ಅತ್ತಿಗೆ, ನಾನು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನೀವು ಬನ್ನಿ ಹೋಗೋಣ ಅಂತ ಖುಷಿ ಅವಳ ಅತ್ತಿಗೆ ಶಿಲ್ಪಾಗೆ ಹೇಳುತ್ತಾಳೆ. ಇಲ್ಲ ಖುಷಿ, ನೀನು ಹೋಗು, ನಾನು ಈಗ ಬರುವುದಿಲ್ಲ ಅಂತ ಅವಳ ಅತ್ತಿಗೆ ಹೇಳುತ್ತಾಳೆ. ಅತ್ತಿಗೆ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಶಾಪಿಂಗ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದೀರಾ? ನನ್ನ ದುಡ್ಡಲ್ಲಿ ನಿಮಗೆ ಶಾಪಿಂಗ್ ಮಾಡಿಸ್ತೀನಿ, ನನ್ನ ಹತ್ರ ತುಂಬ ಹಣ ಇದೆ, ನನ್ನ ಗಂಡ ನನಗೆ ತಿಂಗಳಿಗೆ ಶಾಪಿಂಗ್ ಮಾಡೋಕ್ಕೆ ಹಣ ಕೊಡುತ್ತಾರೆ, ಬನ್ನಿ ಹೋಗೋಣ ಅಂತ ಖುಷಿ ಹೇಳುತ್ತಾಳೆ. ಆದರೆ ಖುಷಿ, ನೀನು ಈಗ ಹೋಗು, ನಾನು ನಿನ್ನ ಅಣ್ಣಗೆ ಕೇಳಿಲ್ಲ, ಅವರಿಗೆ ಕೇಳಿ ಇನ್ಯಾವುದಾದ್ರೂ ಒಂದು ದಿನ ಹೋಗಿ ಬರ್ತೀನಿ ಅಂತ ಹೇಳುತ್ತಾಳೆ. ಅಣ್ಣಗೆ ಕೇಳಿದರೆ ಅವರೇ ನಿಮಗೆ ಹಣ ಕೊಡ್ತಾರಾ? ಅವನೇ ಏನು ಕೆಲಸ ಇರದೇನೆ ಮನೆಯಲ್ಲೇ ಇದ್ದಾನೆ, ಅವನೇ ನಿಮಗೆ ಶಾಪಿಂಗ್ ಮಾಡೋಕ್ಕೆ ಹಣ ಕೊಡ್ತಾನೆ ಅಂತ ಹೇಳುತ್ತಾಳೆ. ಮಗಳ ಮಾತು ಕೇಳಿ ಅವಳ ಅಮ್ಮ ಸುಮಾ ಮಗಳಿಗೆ ಹೇಳುತ್ತಾಳೆ, ಖುಷಿ, ಅವಳಿಗೇಕೆ ಅಷ್ಟೊಂದು ಕೇಳ್ತಾ ಇದೀಯಾ? ಇನ್ನು ಎರಡು ಸಲ ಕೇಳಿದರೆ ಬರ್ತೀನಿ ಅಂತ ರೆಡಿಯಾಗುತ್ತಾಳೆ. ಅವಳಿಗೆ ಕರೆದುಕೊಂಡು ಹೋಗಿ ನಿನ್ನ ಹಣ ಎಲ್ಲ ಅವಳ ಮೇಲೆ ಏಕೆ ಖರ್ಚು ಮಾಡ್ತೀಯ? ಅವಳಿಗೇನು, ತನ್ನ ಗಂಡ ಹಣ ಗಳಿಸಲಿ ಬಿಡಲಿ, ಇನ್ನೊಬ್ಬರ ಸಂಪಾದನೆಯ ಮೇಲೆ ತನ್ನ ಶೋಕಿಗಳು ಪೂರ್ತಿ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಾಳೆ. ಬೇಕಾದರೆ ನಿನ್ನ ಚಿಕ್ಕ ಅತ್ತಿಗೆ ನೇಹಾಗೆ ಕರೆದುಕೊಂಡು ಹೋಗು, ಅವಳು ನಿನ್ನ ದುಡ್ಡು ಖರ್ಚು ಮಾಡುವುದಿಲ್ಲ ಮತ್ತು ನಿನ್ನ ಶಾಪಿಂಗ್ ಸಹ ಅವಳೇ ಮಾಡಿಸುತ್ತಾಳೆ ಅಂತ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಶಿಲ್ಪಾಗೆ ತುಂಬ ಬೇಜಾರ ಮತ್ತು ದುಃಖವಾಗುತ್ತದೆ. ಶಿಲ್ಪ ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ, ಈ ಮನೆಯಲ್ಲಿ ಯಾರ ಗಂಡ ಹಣ ಗಳಿಸುತ್ತಾನೋ ಅವನ ಹೆಂಡತಿಗೆ ಬೆಲೆ ಇದೆ, ಗೌರವ ಇದೆ. ಯಾರ ಗಂಡ ಗಳಿಸುವುದಿಲ್ವೋ ಅವನ ಹೆಂಡತಿಗೆ ಮನೆಯಲ್ಲಿ ಆಳಿನ ಹಾಗೆ ನೋಡುತ್ತಾರೆ. ಅವಳಿಗೆ ಅವಳ ಮೊದಲ ದಿನಗಳು ನೆನಪಾಗುತ್ತೆ. ಶಿಲ್ಪಾಳ ಸಲುವಾಗಿ ರಾಘವನ ಸಂಬಂಧ ಬಂದಿತ್ತು. ಆವಾಗ ರಾಘವನ ಅಮ್ಮ ಸುಮಾ ಹೇಳುತ್ತಾಳೆ, ನಮಗೆ ಹತ್ತು ಲಕ್ಷ ವರದಕ್ಷಿಣೆ ಕೊಟ್ಟರೇನೆ ನಾವು ಮದುವೆಗೆ ಒಪ್ಪಿಕೊಳ್ಳುತ್ತೇವೆ, ನನ್ನ ಮಗನಿಗೆ ತಿಂಗಳಿಗೆ ಎರಡು ಲಕ್ಷ ಸಂಬಳ ಇದೆ ಅಂತ ಹೇಳುತ್ತಾಳೆ. ಆವಾಗ ಶಿಲ್ಪಾಳ ಅಪ್ಪ ಹೇಳುತ್ತಾನೆ, ನೋಡಿ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನಮಗೆ ಮೂವರು ಹೆಣ್ಣು ಮಕ್ಕಳು, ಇವಳು ಒಬ್ಬಳೇ ಇದ್ದಿದ್ಲು ಅಂದರೆ ನಾವು ಕೊಡ್ತಿದ್ವಿ, ಆದರೆ ಈಗ ಅಷ್ಟೊಂದು ಆಗುವುದಿಲ್ಲ, ಐದು ಲಕ್ಷ ಕೊಡುವುದು ಆಗುತ್ತೆ ಅಂತ ಹೇಳುತ್ತಾನೆ. ಅವನ ಅಮ್ಮ ಇಲ್ಲ, ನಮ್ಮಿಂದ ಈ ಸಂಬಂಧ ಆಗುವುದಿಲ್ಲ ಅಂತ ಎದ್ದು ಬರುವಾಗ ರಾಘವ್ ಹೇಳುತ್ತಾನೆ, ಅಮ್ಮ, ನನಗೆ ಹುಡುಗಿ ಇಷ್ಟ ಆಗಿದ್ದಾಳೆ, ಏಳು ಲಕ್ಷ ಅಂತ ಹೇಳು, ಸಂಬಂಧ ಒಪ್ಪಿಕೋ ಅಂತ ಹೇಳುತ್ತಾನೆ. ನೀ ಹೇಳ್ತಾ ಇದೀಯಾ ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳಿ ಸಂಬಂಧ ಒಪ್ಪಿಕೊಳ್ಳುತ್ತಾಳೆ. ಅವರು ಏಳು ಲಕ್ಷ ಅಂದರೆ ಹುಡುಗ ಒಳ್ಳೆಯವನು ಮತ್ತು ಚೆನ್ನಾಗಿ ಸಂಪಾದನೆ ಮಾಡುತ್ತಾನೆ, ನನ್ನ ಮಗಳು ಸಂತೋಷವಾಗಿ ಇರುತ್ತಾಳೆ ಅಂತ ತಿಳಿದು ಅವಳ ಅಪ್ಪ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ಶಿಲ್ಪ ಮದುವೆ ಮಾಡಿಕೊಂಡು ಮನೆಗೆ ಬಂದಾಗ ಅವಳಿಗೆ ಗಂಡನ ಮನೆಯಲ್ಲಿ ಎಲ್ಲರೂ ತುಂಬ ಪ್ರೀತಿ ಮಾಡುತ್ತಿದ್ದರು. ಅವಳ ನಾದಿನಿ ಖುಷಿ ಮತ್ತು ಮೈದುನ ಆನಂದ್ ಅತ್ತಿಗೆಯ ಜೊತೆ ತುಂಬ ಚೆನ್ನಾಗಿ ಇರ್ತಾ ಇದ್ರು. ಏಕೆಂದರೆ ಅವರ ಮನೆಯಲ್ಲಿ ಅವಳ ಗಂಡ ಒಬ್ಬನೇ ಗಳಿಸುತ್ತಿದ್ದನು. ಅವಳ ಅತ್ತೆ ಸುಮಾ ಸೊಸೆಗೆ ಕೇಳದೇನೆ ಏನೂ ಮಾಡುತ್ತಿರಲಿಲ್ಲ. ಕೆಲವು ವರ್ಷ ಮನೆಯಲ್ಲಿ ಹೀಗೆ ಎಲ್ಲ ಚೆನ್ನಾಗಿ ನಡೆಯುತ್ತಿರುತ್ತೆ. ಆಮೇಲೆ ಆನಂದನ ಮದುವೆ ಆಗುತ್ತೆ. ಅವನ ಹೆಂಡತಿ ನೇಹಾಗೂ ಸಹ ಅವಳ ಅತ್ತೆ ಸುಮಾ ಅಷ್ಟೊಂದು ಪ್ರೀತಿ ಮಾಡುತ್ತಿರಲಿಲ್ಲ. ಏಕೆಂದರೆ ಆನಂದನ ಸಂಬಳ ತುಂಬ ಕಡಿಮೆ ಇತ್ತು. ಖುಷಿ ಮತ್ತು ಅವಳ ಅಮ್ಮ ಸುಮಾ ಚಿಕ್ಕ ಸೊಸೆ ನೇಹಾಗೆ ಏನೂ ತಿಳಿಯುತ್ತಿರಲಿಲ್ಲ.
ಅವರ ಮನೆಯಲ್ಲಿ ಏನೇ ಡಿಸ್ಕಷನ್ ಆಗ್ತಾ ಇದ್ರೂ ಅವಳ ಐಡಿಯಾ ಯಾರೂ ತಗೊಳ್ತಾ ಇರಲಿಲ್ಲ. ಅದನ್ನು ನೋಡಿ ಅವಳಿಗೆ ತುಂಬ ದುಃಖ ಆಗ್ತಾ ಇತ್ತು. ಆದರೆ ಶಿಲ್ಪ ಅವಳಿಗೆ ಯಾವತ್ತೂ ಕೀಳಾದ ದೃಷ್ಟಿಯಿಂದ ನೋಡಲಿಲ್ಲ. ಅವಳಿಗೆ ತನ್ನ ತಂಗಿಯ ಹಾಗೆ ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ನೇಹ ಅವಳ ಗಂಡ ಆನಂದ್ಗೆ ಹೇಳುತ್ತಾಳೆ, ರೀ, ನನಗೆ ಮನೆಯಲ್ಲಿ ಅತ್ತೆ ಮತ್ತು ನಿಮ್ಮ ತಂಗಿ ನಿನ್ನ ಗಂಡನ ಸಂಬಳ ತುಂಬ ಕಡಿಮೆ ಇದೆ ಅಂತ ಹೇಳಿ ನನಗೆ ಮರ್ಯಾದೆ ಕೊಡದೇನೆ ಮಾತಾಡುತ್ತಾರೆ. ನೇಹ ದುಃಖಿತಳಾಗಿ ಹೇಳುತ್ತಾಳೆ, ಮತ್ತು ನಿಮ್ಮ ಅಣ್ಣಗೆ ಚೆನ್ನಾಗಿ ಸಂಬಳ ಬರುತ್ತೆ ಅಂತ ನಿಮ್ಮ ಅತ್ತಿಗೆಗೆ ಹಾಗೇನೂ ಅನ್ನುವುದಿಲ್ಲ, ಅವರು ಹೇಳಿದ ಹಾಗೆ ಕೇಳುತ್ತಾರೆ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ಆನಂದ್ ಹೇಳುತ್ತಾನೆ, ಎಲ್ಲ ಸಮಯವೂ ಒಂದೇ ಇರುವುದಿಲ್ಲ, ನಮಗೂ ಒಳ್ಳೆಯ ಸಮಯ ಬಂದೇ ಬರುತ್ತೆ, ತಾಳ್ಮೆ ಇಟ್ಟುಕೊಳ್ಳಬೇಕು ಅಷ್ಟೇ ಅಂತ ಹೇಳಿ ಹೆಂಡತಿಗೆ ಸಮಾಧಾನ ಮಾಡುತ್ತಾನೆ. ಒಂದು ದಿನ ರಾಘವ್ ಆಫೀಸ್ಗೆ ಹೋಗುವಾಗ ದಾರಿಯಲ್ಲಿ ತುಂಬ ಟ್ರಾಫಿಕ್ ಇತ್ತು. ಅದಕ್ಕೆ ಅವತ್ತು ಅವನಿಗೆ ಆಫೀಸ್ಗೆ ಹೋಗಲು ತುಂಬ ಲೇಟಾಗಿತ್ತು. ಅವತ್ತು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇರುತ್ತೆ. ಅವನು ಲೇಟಾಗಿ ಬಂದಿದ್ದನ್ನು ನೋಡಿ ಅವನ ಬಾಸ್ ರಾಘವನ ಮೇಲೆ ಎಲ್ಲರ ಮುಂದೆ ಕೋಪದಲ್ಲಿ ಕಿರಿಚುತ್ತಾನೆ. ನಿನಗೆ ಲೇಟಾಗಿ ಬರಕ್ಕೇನೆ ಇಷ್ಟೊಂದು ಸಂಬಳ ಕೊಡ್ತಾ ಇದ್ದೀನಾ ಅಂತ ಕೇಳುತ್ತಾನೆ. ಎಲ್ಲರ ಮುಂದೆ ಕೋಪದಲ್ಲಿ ಕಿರಿಚಿದರಿಂದ ರಾಘವ್ಗೆ ತುಂಬ ಮುಜುಗರ ಆಗುತ್ತೆ ಮತ್ತು ಅವನಿಗೂ ಕೋಪ ಬರುತ್ತೆ. ಅವನು ಕೋಪದಲ್ಲಿ ಹೇಳುತ್ತಾನೆ, ಆಫೀಸಲ್ಲಿ ಕೂಡುವುದಕ್ಕೆ ನಮಗೆ ಹಣ ಕೊಡ್ತಾ ಇಲ್ಲ, ನಾವು ಕೆಲಸ ಮಾಡಿದ್ರೇ ನಮಗೆ ಹಣ ಸಿಗ್ತಾ ಇದೆ ಅಂತ ಬಾಸ್ಗೆ ಎದುರು ಮಾತಾಡುತ್ತಾನೆ. ಅವನ ಮಾತು ಕೇಳಿ ಬಾಸ್ಗೆ ಇನ್ನಷ್ಟು ಕೋಪ ಬರುತ್ತೆ. ಸಾಕು, ನೀನು ನಮ್ಮ ಕಂಪನಿಯಲ್ಲಿ ನಿನ್ನ ರಿಸೈನಿಂಗ್ ಲೆಟರ್ ಇವತ್ತೇ ಕೊಡು ಅಂತ ಹೇಳುತ್ತಾನೆ. ರಾಘವ್ ಹೇಳುತ್ತಾನೆ, ಇವಾಗೇ ಕೊಡ್ತೀನಿ, ನನ್ನ ಹತ್ರ ಸ್ಕಿಲ್ ಇದೆ, ನಿಮ್ಮ ಕಂಪನಿಯಲ್ಲ ಇನ್ನೊಂದು ಕಂಪನಿ ನನಗೆ ಕೆಲಸ ಕೊಡುತ್ತೆ ಅಂತ ಹೇಳಿ ರಿಸೈನಿಂಗ್ ಲೆಟರ್ ಕೊಡುತ್ತಾನೆ. ರಿಸೈನಿಂಗ್ ಲೆಟರ್ ತಗೊಂಡು ಅವನ ಬಾಸ್ ಹೇಳುತ್ತಾನೆ, ನಿನ್ನ ಎಕ್ಸ್ಪೀರಿಯನ್ಸ್ ಲೆಟರ್ ಹೀಗೆ ಮಾಡುತ್ತೇನೆ, ಅದನ್ನು ನೋಡಿ ನಿನಗೆ ಯಾವ ಕಂಪನಿಯೂ ಕೆಲಸ ಕೊಡುವುದಿಲ್ಲ ಅಂತ ಹೇಳುತ್ತಾನೆ. ನಾನು ನಿಮ್ಮ ಕಂಪನಿ ಬಿಡ್ತಾ ಇದ್ದೀನಿ, ಅದಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟಲ್ಲಿ ಹಾಗೇಕೆ ಸುಳ್ಳು ಬರಿತಾ ಇದ್ದೀರಿ, ಹಾಗೆಲ್ಲ ಮಾಡಬೇಡಿ ಅಂತ ರಾಘವ್ ತುಂಬ ಕ್ಷಮೆ ಕೇಳುತ್ತಾನೆ. ಆದರೆ ಅವನ ಬಾಸ್ ಕೇಳುವುದಿಲ್ಲ. ರಾಘವ್ ಸಂಜೆ ಮನೆಗೆ ಬರುತ್ತಾನೆ. ಅವನ ಜಾಬ್ ಹೋದ ವಿಷಯ ಮನೆಯಲ್ಲಿ ಎಲ್ಲರಿಗೂ ತಿಳಿಸುತ್ತಾನೆ. ಅದನ್ನು ಕೇಳಿ ಅವನ ಅಮ್ಮ ತುಂಬ ಕೋಪ ಆಗುತ್ತಾಳೆ. ನೀನೇಕೆ ಬಾಸ್ಗೆ ಎದುರು ಮಾತಾಡದೆ, ನಿನ್ನ ಕೋಪ ಸ್ವಲ್ಪ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕಾಗಿತ್ತು, ಅಷ್ಟೊಂದು ಚೆನ್ನಾಗಿ ಸಂಬಳ ಇತ್ತು, ಈಗ ಮುಂದಿನ ತಿಂಗಳೇ ನಿನ್ನ ತಂಗಿ ಖುಷಿಯ ಮದುವೆ ಇದೆ, ಅವಳ ಮದುವೆಗೆ ದುಡ್ಡು ಎಲ್ಲಿಂದ ತಗೊಂಡು ಬರ್ತೀಯ ಅಂತ ಮಗನ ಮೇಲೆ ತುಂಬ ಕೋಪ ಆಗುತ್ತಾಳೆ. ಮನೆಯಲ್ಲಿ ಎಲ್ಲರೂ ಅವನಿಗೆ ಹಾಗೆ ಹೀಗೆ ಅಂತ ಹೇಳುತ್ತಾರೆ. ಆವಾಗ ಹೆಂಡತಿ ಬರುತ್ತಾಳೆ. ಹೆಂಡತಿಗೆ ನೋಡಿ ರಾಘವ್ ಕೋಪದಲ್ಲಿ ಹೇಳುತ್ತಾನೆ, ಈಗ ನೀನೇನು ಹೇಳಬೇಕು ಅಂತ ಇದೀಯ ಹೇಳು, ಎಲ್ಲರ ಮಾತು ಕೇಳಿಸಿಕೊಳ್ಳುತ್ತೇನೆ. ಈ ಕೆಲಸ ಇಲ್ಲ ಇನ್ನೊಂದು ಕೆಲಸ ಸಿಗುತ್ತೆ ನನಗೆ, ಇಷ್ಟು ದಿನ ನಾನು ಕೆಲಸ ಮಾಡುತ್ತಿದ್ದೇನೆ ಅಂತ ನನಗೆ ಎಲ್ಲರೂ ಇಷ್ಟೊಂದು ಗೌರವ ಕೊಡ್ತಾ ಇದ್ರಿ, ಈಗ ನನಗೆ ಕೆಲಸ ಇಲ್ಲ ಅಂದರೆ ನನ್ನ ಮರ್ಯಾದೆ ಏನೂ ಇಲ್ವಾ ಈ ಮನೆಯಲ್ಲಿ ಅಂತ ಹೆಂಡತಿಯ ಮುಂದೆ ಹೇಳುತ್ತಾನೆ.
ಆವಾಗ ಹೆಂಡತಿ ಶಿಲ್ಪಾ ಹೇಳುತ್ತಾಳೆ, ರೀ ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ, ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಸಿಗುತ್ತೆ, ನಾನು ನಿಮ್ಮ ಜೊತೆಯಲ್ಲಿದ್ದೇನೆ ಅಂತ ಹೇಳುತ್ತಾಳೆ. ಹೆಂಡತಿಯ ಮಾತು ಕೇಳಿ ರಾಘವ್ನ ಕೋಪ ತಣ್ಣಗಾಗುತ್ತೆ. ಅಷ್ಟರಲ್ಲಿ ಆನಂದ್ ಮನೆಗೆ ಬರುತ್ತಾನೆ. ಆನಂದ್ ಹೇಳುತ್ತಾನೆ, ನನಗೆ ಇವತ್ತು ಆಫೀಸಲ್ಲಿ ಪ್ರಮೋಷನ್ ಆಗಿದೆ, ಮತ್ತೆ ನನಗೆ ವಾರ್ಷಿಕ ಸಂಬಳ ಹನ್ನೆರಡು ಲಕ್ಷ ಆಗಿದೆ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಅವನ ಅಮ್ಮ ಅವನಿಗೆ ತುಂಬ ಹೊಗಳುತ್ತಾಳೆ. ರಾಘವ್ ಜಾಬ್ ಸಲುವಾಗಿ ದಿನಾಲು ಹೋಗಿ ಇಂಟರ್ವ್ಯೂ ಕೊಟ್ಟು ಬರುತ್ತಿದ್ದನು. ಇಂಟರ್ವ್ಯೂ ಅಲ್ಲಿ ಪಾಸಾದರೂ ಅವನ ಕೆಟ್ಟ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನೋಡಿ ಅವನಿಗೆ ಕೆಲಸ ಸಿಗ್ತಾ ಇರಲಿಲ್ಲ. ಈಗ ಮನೆಯಲ್ಲಿ ಖುಷಿಯ ಮದುವೆ ಇರುತ್ತೆ. ಖುಷಿ ಮದುವೆಯಲ್ಲಿ ರಾಘವ್ ಅವನು ಕೂಡಿಟ್ಟ ಎಲ್ಲ ಹಣವೂ ಖರ್ಚು ಮಾಡುತ್ತಿರುತ್ತಾನೆ. ಅದನ್ನು ನೋಡಿ ಶಿಲ್ಪಾ ಹೇಳುತ್ತಾಳೆ, ನೋಡಿ ಈಗ ನಿಮಗೆ ಕೆಲಸ ಇಲ್ಲ, ಸ್ವಲ್ಪ ಖರ್ಚು ಕಡಿಮೆ ಮಾಡಿ ಮತ್ತು ಸ್ವಲ್ಪ ಹಣ ಇನ್ವೆಸ್ಟ್ ಮಾಡಿ. ಎಲ್ಲ ಹಣವು ಮದುವೆಯಲ್ಲಿ ಖರ್ಚು ಮಾಡಿದರೆ ನಾಳೆ ನಮಗೆ ಯಾವುದೇ ಪರಿಸ್ಥಿತಿ ಬಂದರೂ ಯಾರೂ ಕೇಳುವುದಿಲ್ಲ ಅಂತ ಹೇಳುತ್ತಾಳೆ. ಆ ಆದರೂ ರಾಘವ್ ನನಗೆ ತಂಗಿ ಒಬ್ಬಳೇ ಇದ್ದಾಳೆ ಅಂತ ಹೇಳಿ ಇನ್ವೆಸ್ಟ್ ಮಾಡದೇನೆ ಎಲ್ಲ ಹಣವು ಮದುವೆಯಲ್ಲಿ ಖರ್ಚು ಮಾಡುತ್ತಾನೆ. ಮದುವೆಯ ದಿನ ಶಿಲ್ಪಾಳ ಅಮ್ಮ ಅಪ್ಪ ಎಲ್ಲರೂ ಬರುತ್ತಾರೆ. ರಾಘವ್ಗೆ ಅವನ ಅತ್ತೆ ಕೇಳುತ್ತಾಳೆ, ಏನು ಅಳಿಯಂದಿರೇ, ಕೆಲಸ ಎಲ್ಲವೂ ಚೆನ್ನಾಗಿ ನಡೀತಾ ಇದೆಯಾ ಅಂತ ಕೇಳುತ್ತಾಳೆ. ರಾಘವ್ ಹೇಳುತ್ತಾನೆ, ಅತ್ತೆ ನಾನು ಕೆಲಸ ಬಿಟ್ಟು ಒಂದು ತಿಂಗಳು ಆಯಿತು, ನನಗೆ ಕೆಲಸ ಇಲ್ಲ, ನೋಡ್ತಾ ಇದ್ದೀನಿ ಅಂತ ಹೇಳುತ್ತಾನೆ. ಆವಾಗ ಅವನ ಅತ್ತೆ ಮಗಳು ಶಿಲ್ಪಾಗೆ ಹೇಳುತ್ತಾಳೆ, ಅದಕ್ಕೆ ಇವರಿಗೆ ಏಳು ಲಕ್ಷ ವರದಕ್ಷಿಣೆ ಕೊಟ್ಟಿದ್ದೇವಾ, ಏನೂ ಕೆಲಸ ಇರದೇನೆ ಮನೆಯಲ್ಲಿ ಕೂರಕ್ಕೆ ಅಂತ ಹೇಳುತ್ತಾಳೆ. ಇಲ್ಲ ಅಮ್ಮ, ಕೆಲಸ ನೋಡ್ತಾ ಇದ್ದಾರೆ ಅಂತ ಹೇಳಿ ಶಿಲ್ಪಾ ತನ್ನ ಅಮ್ಮಗೆ ಸುಮ್ಮನೆ ಕೂರಿಸುತ್ತಾಳೆ. ಮದುವೆ ಎಲ್ಲ ಆದ ಮೇಲೆ ರಾಘವ್ ಶಿಲ್ಪಾಗೆ ಕೇಳುತ್ತಾನೆ, ನೀನು ನಿಮ್ಮ ಅಮ್ಮಗೆ ಮೊದಲೇ ಹೇಳಿಲ್ವಾ ನನಗೆ ಕೆಲಸ ಇಲ್ಲ ಅಂತ ಅಂತ ಹೆಂಡತಿಗೆ ಕೇಳುತ್ತಾನೆ. ಇಲ್ಲ, ನಾನು ಅವರಿಗೆ ಹೇಳಲಿಲ್ಲ. ನಮ್ಮ ಮನೆಯಲ್ಲಿ ನಿಮ್ಮ ಗೌರವ ತುಂಬ ಇದೆ. ಈ ವಿಷಯ ಹೇಳಿ ಆ ಮನೆಯಲ್ಲಿ ನಿಮ್ಮ ರೆಸ್ಪೆಕ್ಟ್ ಕಡಿಮೆ ಮಾಡುವುದು ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಅವರಿಗೆ ಏನೂ ಹೇಳಲಿಲ್ಲ ಅಂತ ಹೇಳುತ್ತಾಳೆ. ಈಗ ಮನೆಯಲ್ಲಿ ನೇಹಾಗೆ ಎಲ್ಲರೂ ತುಂಬ ಗೌರವ ಕೊಡುತ್ತಿದ್ದರು. ಅದಕ್ಕೆ ಅವತ್ತು ಖುಷಿ ಶಾಪಿಂಗ್ ಮಾಡೋಕ್ಕೆ ಕರೆದುಕೊಂಡು ಹೋಗುವಾಗ ಅವಳ ಅತ್ತೆ ಶಿಲ್ಪಾಗೆ ಅಷ್ಟೊಂದು ಕೇಳಿಸುತ್ತಿದ್ದಳು. ಮರುದಿನ ಆನಂದ್ ರಾಘವ್ಗೆ ಹೇಳುತ್ತಾನೆ, ಅಣ್ಣ ನಮ್ಮ ಕಂಪನಿಯಲ್ಲಿ ಬಂದು ಇಂಟರ್ವ್ಯೂ ಕೊಟ್ಟು ನೋಡು, ನಾನು ಅಲ್ಲೇ ಇರುತ್ತೇನೆ, ನಾನು ಅವರಿಗೆ ಹೇಳುತ್ತೇನೆ, ನೋಡೋಣ ಆಮೇಲೆ ಏನಾಗುತ್ತೆ ಅಂತ ಅಂತ ಹೇಳುತ್ತಾನೆ. ತಮ್ಮನ ಮಾತು ಕೇಳಿ ರಾಘವ್ ತಮ್ಮ ಕೆಲಸ ಮಾಡುವ ಕಂಪನಿಯಲ್ಲಿ ಇಂಟರ್ವ್ಯೂ ಕೊಡಕ್ಕೆ ಹೋಗುತ್ತಾನೆ. ಆನಂದ್ ಎಲ್ಲರಿಗೂ ತುಂಬ ಪರಿಚಯ ಇದ್ದಿದ್ದನು. ಅವನ ಅಣ್ಣ ಅಂತ ತಿಳಿದು ಮತ್ತು ರಾಘವ್ ಇಂಟರ್ವ್ಯೂ ಕೂಡ ತುಂಬ ಚೆನ್ನಾಗಿ ಕೊಡುತ್ತಾನೆ. ಅದನ್ನು ನೋಡಿ ಅವನಿಗೆ ಜಾಬ್ ಕೊಡುತ್ತಾರೆ. ಕಂಪನಿಯಲ್ಲಿ ರಾಘವನ ಕೆಲಸ ನೋಡಿ ಕೆಲವು ತಿಂಗಳಲ್ಲಿ ಅವನಿಗೆ ದೊಡ್ಡ ಪೊಸಿಷನ್ ಜಾಬ್ ಕೊಡುತ್ತಾರೆ. ಈ ವಿಷಯ ಮನೆಯಲ್ಲಿ ಬಂದು ತಿಳಿಸುತ್ತಾರೆ. ಆವಾಗ ಅವನ ಅಮ್ಮ ಹೇಳುತ್ತಾಳೆ, ಇದೆಲ್ಲವೂ ಆನಂದನ ಸಲುವಾಗಿಯೇ ಆಗಿದೆ ಅಂತ ಹೇಳುತ್ತಾಳೆ. ಆವಾಗ ಆನಂದ್ ಹೇಳುತ್ತಾನೆ, ಇಲ್ಲಮ್ಮ, ಇದೆಲ್ಲವೂ ನನ್ನ ಸಲುವಾಗಿ ಆಗಿಲ್ಲ. ಅಣ್ಣನ ಕೆಲಸ ನೋಡಿ, ಅವನ ಎಕ್ಸ್ಪೀರಿಯನ್ಸ್ ನೋಡಿ ಅವರು ಇಷ್ಟೊಂದು ದೊಡ್ಡ ಕೆಲಸ ಅಣ್ಣನಿಗೆ ಕೊಟ್ಟಿದ್ದಾರೆ ಅಮ್ಮ. ಆದರೆ ನಾನೊಂದು ಮಾತು ಹೇಳುತ್ತೇನೆ ನಿಮಗೆ, ಇಬ್ಬರು ಮಕ್ಕಳು ಅಷ್ಟೇ, ನಮ್ಮಿಬ್ಬರಲ್ಲಿ ನೀವು ಭೇದ ಮಾಡಬಾರದು.
ಯಾರು ಹೆಚ್ಚು ಸಂಬಳ ತರುತ್ತಾರೋ ಅವರಿಗೆ ಜಾಸ್ತಿ ಗೌರವ ಕೊಡ್ತೀರಾ, ಇರದಿದ್ದರೆ ಇಲ್ಲ ಅಂತ ಹೇಳುತ್ತಾನೆ. ಮತ್ತೆ ನೇಹ ಹೇಳುತ್ತಾಳೆ, ಅತ್ತೆ, ಯಾರ ಗಂಡಗೆ ಹೆಚ್ಚು ಸಂಬಳ ಇದೆಯೋ ಅವರ ಹೆಂಡತಿಗೆ ಗೌರವ ಕೊಡ್ತೀರಾ, ಯಾರ ಸಂಬಳ ಇರುವುದಿಲ್ವೋ ಅವರ ಹೆಂಡತಿಗೆ ಒಂದು ಆಳು ಮಾಡಿ ಬಿಡ್ತೀರಾ. ನಿಮ್ಮ ಈ ವ್ಯವಹಾರ ಹೀಗೆ ಇದ್ದರೆ ಒಂದು ಕುಟುಂಬ ಸಂತೋಷದಿಂದ ಒಟ್ಟಿಗೆ ಇರಲು ಹೇಗೆ ಸಾಧ್ಯ ಅಂತ ಹೇಳುತ್ತಾಳೆ. ಅವರ ಮಾತು ಕೇಳಿ ಆವಾಗ ಸುಮಾಗೆ ಅರಿವಾಗುತ್ತೆ, ನಾನು ಮಾಡ್ತಾ ಇರೋದು ತಪ್ಪು ಅಂತ. ಮಕ್ಕಳಿಗೆ ಮತ್ತು ಸೊಸೆಯಂದಿರಿಗೆ ತಾನು ಮಾಡಿದ ತಪ್ಪಿನ ಕ್ಷಮೆ ಕೇಳುತ್ತಾಳೆ. ಅವರು ಅಮ್ಮಗೆ ಕ್ಷಮಿಸಿ ಈಗ ಎಲ್ಲರೂ ಒಟ್ಟಿಗೆ ಸಂತೋಷದಿಂದ ಇರುತ್ತಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.